ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಈ ಒಂದು ಆಶಿಶ್ ಕೆ ಪಾಟೀಲ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಷಯ ಏನಪ್ಪಾ ಅಂದ್ರೆ, ಎಲ್ಲರ ಜೀವನದಲ್ಲೂ ಎಲ್ಲ ಒಂದು ಅಣ್ಣ ತಮ್ಮಂದಿರಿಗೆ ಇರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರು ಯಾರು ಇದ್ದಾರೆ, ಒಂದು ಕೆಲವೊಂದಿಷ್ಟು ಫ್ಯಾಮಿಲಿಗಳು ಮಾದರಿ ಮನೆಗಳಿದಾವೆ, ಅವು ಇನ್ನೂ ವಿಭಾಗ ಕೂಡ ಆಗಿಲ್ಲ. ಒಂದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದಾರೆ, ಒಂದು ಸುಖವಾಗಿ ಒಂದು ಒಗ್ಗಟ್ಟಿನಲ್ಲಿ ಜೀವನವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಬಹಳಷ್ಟು ಮನೆಯಲ್ಲಿ ಈಗ ಅಣ್ಣ ತಮ್ಮಂದಿರಿದ್ದಾಗ ಒಂದು ಏನಪ್ಪಾ ಅಂದ್ರೆ ಒಂದು ಜಮೀನು ಭಾಗ ಮಾಡೇಬೇಕಾಗುತ್ತೆ. ಜಮೀನಾಗ್ಲಿ ಮನೆ ಆಗ್ಲಿ ಯಾವುದೇ ಒಂದು ಆಸ್ತಿ ಒಂದು ಭಾಗ ಮಾಡಬೇಕಾಗುತ್ತೆ. ಆ ಭಾಗವನ್ನು ಮಾಡಬೇಕಾದ್ರೆ ಹೇಗೆ ಮಾಡ್ಕೊಳ್ಬೇಕು, ಯಾವ ಒಂದು ಡಾಕ್ಯುಮೆಂಟ್ ಅನ್ನು ಮಾಡ್ಕೋಬೇಕು, ತಾವು ಒಂದು ಏನೀಗ ಅಣ್ಣ ತಮ್ಮಂದಿರಿದ್ರೆ ಒಂದು ಏನು ಒಂದು ಯಾವ ಪ್ರಕಾರ ಒಂದು ಒಂದು ಆಸ್ತಿಯನ್ನು ಭಾಗ ಮಾಡ್ಬೇಕನ್ನೋದನ್ನ ಪೂರ್ತಿ ಡೀಟೇಲ್ ಆಗಿ ಒಂದು ವಿಡಿಯೋ ಸ್ವಲ್ಪ ಒಂದು ಹನ್ನೆರಡು ಹದಿನಾಲ್ಕು ನಿಮಿಷದ ವಿಡಿಯೋ ಆಗುತ್ತೆ, ದೊಡ್ಡದಾದ್ರೂ ಇವೆಲ್ಲ ಮಾಹಿತಿ ಕೂಡ ಇಂಥ ಒಂದು ಒಂದೇ ಮಾಹಿತಿ ಎಲ್ಲ ಒಂದು ವಿಭಾಗ ಅಂದ್ರೆ ಈಗ ಬೇರೆ ಏ ಅವ್ರ ಅಣ್ಣ ತಮ್ಮಂದಿರು ಬೇರೆ ಆಗ್ಲಕತ್ತಾರಪ್ಪ ಅಂತ ಅಂತಾರಲ್ಲ, ಈ ಒಂದು ಬೇರೆ ಆಗೋದಕ್ಕೆ ಯಾವ ಒಂದು ಕಾಗದ ಪತ್ರಗಳು ಮಾಡ್ಕೋಬೇಕು ಅನ್ನೋದನ್ನ ಪೂರ್ತಿ ಡೀಟೇಲ್ ಆಗಿ ಒಂದೇ ವಿಡಿಯೋದಲ್ಲಿ ಸಿಗುತ್ತೆ. ಈ ವಿಡಿಯೋ ಇಂಥ ವಿಡಿಯೋಗಳು ಮತ್ತೆಲ್ಲಿಯೂ ಸಿಗೋದಿಲ್ಲ. ಇಷ್ಟ ಐಡಿಯಾ ಈ ಒಂದು ವಿಡಿಯೋದಲ್ಲಿ ತಮಗೆ ಬರುತ್ತೆ. ನಾಲೆಜ್ ನೋಡಿ, ಪೂರ್ತಿಯಾಗಿ ನೋಡಿ. ಹಾಗೆ ಒಂದು ಇಷ್ಟೆಲ್ಲ ಒಂದು ಇನ್ಫಾರ್ಮೇಟಿವ್ ವಿಡಿಯೋಸ್ಗಳು ತಮಗೆ ಇಷ್ಟೆಲ್ಲ ಒಂದು ವಿಡಿಯೋಸ್ಗಳು ತಾವು ಮಾ ತಮಗೆ ಮಾಡ್ತಾ ಇದೀವಿ ಅಂದ್ರೆ ತಾವು ಯಾಕೆ ನಾವು ಯಾಕೆ ತಮಗೆ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿದೀರಾ, ಮಾಡದೇ ನೋಡ್ತಾ ಇದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. ಇದು ಟೋಟಲ್ ಆಗಿ ಫ್ರೀ ಇದೆ, ತಮಗೆ ಯಾವುದೇ ಖರ್ಚು ಹತ್ತದಿಲ್ಲ. ತಾವು ಮೊಬೈಲ್ ಅಲ್ಲಿ ಈ ಒಂದು ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ. ಏಕಪ್ಪ ಅಂದ್ರೆ ನಮಗೂ ಕೂಡ ಒಂದು ಏನು ರೆಸ್ಪಾನ್ಸಿಬಿಲಿಟಿ ಬರುತ್ತೆ. ಏನಪ್ಪಾ ಅಂದ್ರೆ ಜವಾಬ್ದಾರಿ, ಏನು ಇಷ್ಟು ಜನ ಸಬ್ಸ್ಕ್ರೈಬರ್ ಇದಾರೆ ನಮಗೆ, ನಾನು ಒಳ್ಳೊಳ್ಳೆ ವಿಡಿಯೋಸ್ಗಳು ಮಾಡಿ ಇವರಿಗೆ ಒಂದು ಅಪ್ಲೋಡ್ ಮಾಡ್ಬೇಕು, ನಮ್ಮ ಸಬ್ಸ್ಕ್ರೈಬರ್ಗಳು ಕಾಯ್ತಾ ಇರ್ತಾರೆ ಅಂತ ನಮಗೂ ಒಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ. ತಾವು ಒಂದು ನಮಗೆ ಜವಾಬ್ದಾರಿ ಒಪ್ಪಿಸಿದ ಹಾಗೆ ತಾವು ಸಬ್ಸ್ಕ್ರೈಬರ್ ಮಾಡಿದ್ಮೇಲೆ ನಮ್ಮ ಜವಾಬ್ದಾರಿ ಹೆಚ್ಚಾಗುತ್ತೆ, ತಮಗಲ್ಲ ನಮ್ಮ ಜವಾಬ್ದಾರಿ ಹೆಚ್ಚಾಗುತ್ತೆ. ಅದಕ್ಕಾಗಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಬಟನ್ ಕೂಡ ಒತ್ತಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ಪ್ರೀತಿಯ ಒಂದು ವಂದನೆಗಳು. ಹಾಗೆ ಬನ್ನಿ, ಈ ಒಂದು ಅಣ್ಣ ತಮ್ಮಂದಿರ ಒಂದು ಆಸ್ತಿಯನ್ನು ಭಾಗ ಮಾಡುವಾಗ ಯಾವ ಒಂದು ಡಾಕ್ಯುಮೆಂಟ್ಸ್ ಗಳನ್ನು ಮಾಡ್ಕೋಬೇಕು ಅನ್ನೋದನ್ನ ಪೂರ್ತಿ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ ಮುಂದೆ. ಮೊದಲನೇದಾಗಿ ಜಮೀನು ವಿಭಾಗಕ್ಕೆ ಕಾರಣಗಳೇ. ಈಗ ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಜಾಯಿಂಟ್ ಫ್ಯಾಮಿಲಿ ಇರುತ್ತೆ, ಒಂದು ಕೂಡೇ ಇರ್ತಾರೆ ಅಣ್ಣ ತಮ್ಮಂದಿರು. ಈಗ ಇಂಥ ಫ್ಯಾಮಿಲಿಯಲ್ಲಿ ಬೇರೆ ಆಗೋದು ಪ್ರಶ್ನೆ ಬರೋದು ಯಾವಾಗ?
ಅನ್ನೋದು ಒಂದು ನೋಡ್ಕೊಳ್ಳೋಣ. ಈ ಒಂದು ಕುಟುಂಬಗಳಲ್ಲಿ ಏನಪ್ಪಾ ಅಂದ್ರೆ ಒಡಕು, ಈಗ ಅಣ್ಣನ್ನು ಲಗ್ನ ಆಯ್ತು, ತಮ್ಮನ್ನು ಲಗ್ನ ಆಯ್ತು, ಆಮೇಲೆ ಒಂದು ಮನೆಯಲ್ಲಿ ಏನೋ ಒಂದು ಸಮಸ್ಯೆಗಳು ಬರ್ತಾ ಹೋಗ್ತವೆ, ಅದಕ್ಕಾಗಿ ನಾವು ಬೇರೆ ಆಗ್ತಾ ಇದೀವಿ ಅಂತ ಈ ಒಂದು ಕಾರಣನೂ ಇರುತ್ತೆ. ಇನ್ನೊಂದು ಏನಿರುತ್ತೆ, ಒಂದು ಒಂದು ದೊಡ್ಡ ಮಗನಿಗೆ ನಿರ್ಲಕ್ಷಿಸೋದು, ಒಂದು ಸಣ್ಣ ಮಗನಿಗೆ ಒಂದು ತಂದೆ ಜೀವ ಮಾಡೋದು, ಅಂದ್ರೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬಣ್ಣ, ಈ ರೀತಿ ಇದು ಒಂದು ಕಾರಣ ಕೂಡ ಈ ಒಂದು ವಿಭಾಗಕ್ಕೆ ಒಂದು ಬೇರೆ ಆಗೋದಕ್ಕೆ ಕಾರಣ ಇರುತ್ತೆ. ಮೂರನೇದಾಗಿ ನಮ್ಮ ಭಾರತ ದೇಶದಲ್ಲಿ ಒಂದು ಕಾನೂನು ಇದೆ, ಎರಡ್ ಸಾವಿರದ ಐದರ ಕಾಯ್ದೆಯಂತೆ ಹೆಣ್ಣು ಮಕ್ಕಳು ಏನಪ್ಪಾ ಅಂದ್ರೆ ಒಂದು ಆಸ್ತಿಯಲ್ಲಿ ಭಾಗ ಕೇಳಿದಾಗ ಈ ಒಂದು ಸಮಾನ ಹೊಣೆಗಾರಿಕೆ ಇದ್ರ ಈ ಒಂದು ವಿಭಾಗಕ್ಕೆ ಕಾರಣ ಆಗುತ್ತೆ. ಇದು ಕೂಡ ಒಂದು ಬೇರೆ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಅಂದ್ರೆ ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಕುಟುಂಬದ ಮಾಲೀಕ, ಈಗ ತಂದೆ ಆದವರಿಗೆ ಬಹಳ ವಯಸ್ಸಾಗಿತ್ತು, ಬಹಳ ವಯಸ್ಸಾಗಿತ್ತಂದ್ರೆ ನನ್ನ ಮಕ್ಕಳಿಗೆ ಈ ಒಂದು ಆಸ್ತಿಯನ್ನ ಹಂಚ್ಕೊಡೋಣ, ಯಾಕಂದ್ರೆ ನಾನು ಹೋದ್ಮೇಲೆ ಮತ್ ಇವ್ರು ಬೇರೆ ಆಗ್ಲಿಕ್ಕೆ ಏನಾದ್ರೂ ಕಚೋಡಾಗೆ ಏನಾದ್ರೂ ಮತ್ತೆ ಒಂದು ಕಿರಿಕಿರಿಗಳಾಗ್ಬಾರ್ದು, ನಾನು ಇರೋ ತನಕನೇ ನನ್ನ ಮಕ್ಕಳಿಗೆ ಒಂದು ಸಮನಾಗಿ ಪಾಲವನ್ನು ಹಂಚ್ಕೊಡೋಣ ಅಂತ ತಂದೆ ಡಿಸೈಡ್ ಮಾಡ್ತಾನೆ. ಅದಕ್ಕಾಗಿ ಅವ್ರಿಗೆ ವಯಸ್ಸಾದ್ರೂ ಕೂಡ ಈ ಒಂದು ವಿಭಾಗಕ್ಕೆ ಕಾರಣ ಆಗುತ್ತೆ. ಹಾಗೆ ಇನ್ನೊಂದೇನಪ್ಪಾ ಅಂದ್ರೆ ಈಗ ಒಂದು ತಂದೆ ಇದ್ದವರು, ಈಗ ತಂದೆ ಏನೋ ಮಗಳ ಲಗ್ನಕ್ಕ ಮತ್ತೆ ಎದಕ್ಕೋ ಒಂದು ಆ ಒಂದು ಸಾಲ ಒಂದು ಸಾಲವನ್ನು ತೆಗೆದಿರ್ತಾರೆ. ಅದ್ರ ಮೇಲೆ ಅಂದ್ರೆ ಒಂದು ಆಸ್ತಿಗಳ ಮೇಲೆ ಸಾಲ ಆಗಿತ್ತು. ಇದು ಒಂದು ಈಗ ನಾನು ಇರೋಷ್ಟಿಗೆನೆ ಇದು ಒಂದು ಏನು ಪ್ರಾಪರ್ಟಿಯನ್ನ ಪ್ರಾಪರ್ಟಿಯನ್ನ ಬೇರೆ ಬೇರೆ ಮಾಡಿ ಮಕ್ಕಳಿಗೆ ಹಂಚಿ ಮತ್ತೆ ಈ ಒಂದು ಸಾಲನು ಕೂಡ ಎಲ್ಲರಿಗೂ ಸಮನಾಗಿ ಈ ಒಂದು ಸಾಲದ ಹೊಣೆಯನ್ನು ಕೂಡ ಒಂದು ಎಲ್ಲ ಮಕ್ಕಳಿಗೆ ಎಲ್ಲ ಗಂಡು ಮಕ್ಕಳಿಗೆ ಸಮನಾಗಿ ಹಂಚೋಣ ಅಂತ ಹೇಳಿ ಇದು ಒಂದು ವಿಭಾಗಕ್ಕೆ ಕಾರಣ ಆಗುತ್ತೆ. ಅದಕ್ಕಾಗಿ ಈ ಒಂದು ಇವಿಷ್ಟು ಕಾರಣಗಳಿಂದ ಈ ಒಂದು ಏನಪ್ಪಾ ಅಂದ್ರೆ ಅಣ್ಣ ತಮ್ಮಂದಿರು ಬೇರೆ ಆಗೋದಕ್ಕೆ ಒಂದಿಷ್ಟು ಕಾರಣಗಳಿದಾವೆ. ಇದಕ್ಕೂ ಬಿಟ್ಟು ಮತ್ತೆ ಬೇರೆ ಕಾರಣಗಳು ಇರ್ಬೋದು, ಆದ್ರೆ ನಾನು ಮೇನ್ ಕಾರಣಗಳು ಇವು ಅಂತ ಹೇಳಿದ್ದೀನಿ. ಇಲ್ಲಿವರೆಗೂ ಈಗ ಏನಪ್ಪಾ ಅಂದ್ರೆ ಈ ಒಂದು ಅಣ್ಣ ತಮ್ಮಂದಿರು ಬೇರೆ ಆಗ್ಲಿಕ್ಕೆ ಕಾರಣಗಳು ಏನನ್ನೋದನ್ನು ತಿಳ್ಕೊಂಡ್ರಿ, ಅಂದ್ರೆ ವಿಭಾಗ ಆಗ್ಲಿಕ್ಕೆ ಕಾರಣಗಳು ಏನನ್ನೋದನ್ನು ತಿಳ್ಕೊಂಡ್ರಿ. ಈಗ ಇನ್ನೊಂದು ಏನಪ್ಪಾ ಅಂದ್ರೆ ಅಣ್ಣ ತಮ್ಮಂದಿರ ಆಸ್ತಿ ಭಾಗಕ್ಕೆ ಒಂದು ನಾಲ್ಕು ಸ್ಟೆಪ್ಗಳಿದ್ದಾವೆ. ಅವು ಯಾವ ಸ್ಟೆಪ್ ಅಂತ ಹೇಳ್ತೀನಿ. ಮೊದಲನೇ ಸ್ಟೆಪ್ಪು ಒಂದು ಕರಾರು ಪತ್ರವನ್ನು ಬರೆಯುವುದು ಕೂಡ ಆಗಿರುತ್ತೆ. ಕರಾರು ಪತ್ರ ಅಂದ್ರೆ ಈಗ ಎಲ್ಲರ ಒಂದು ನಾಲ್ಕು ಜನ ದೊಡ್ಡವರ ಸಮಾನ ದೊಡ್ಡವರ ಎದುರು ಈ ಒಂದು ಕರಾರು ಪತ್ರವನ್ನು ಕೂಡ ಬರೀಬಹುದು. ಇದು ಒಂದನೇ ಸ್ಟೆಪ್. ಈ ಸ್ಟೆಪ್ ಕೂಡ ಅನುಸರಿಸಬಹುದು. ಮತ್ತೆ ಏನಪ್ಪಾ ಅಂದ್ರೆ ಒಂದು ಕರಾರು ಪತ್ರ, ಮೊದಲನೇ ಸ್ಟೆಪ್ಪು ಒಂದು ಕರಾರು ಪತ್ರ ಬರಿಬೇಕು. ಹಾಗೆ ಒಂದು ಎರಡನೇ ಸ್ಟೆಪ್ಪು ಜಮೀನಿನ, ಅಂದ್ರೆ ನಿಮ್ಮ ಒಂದು ಜಮೀನು ಆಗ್ಲಿ, ಒಂದು ಮನೆ ಆಗ್ಲಿ, ಒಂದು ಏನೇ ಆಗ್ಲಿ, ಅದರ ಒಂದು ಅಳತೆ, ಒಂದು ನಕ್ಷೆಯನ್ನು ತಯಾರಿಸಬೇಕು. ನಕ್ಷೆಯನ್ನು ತಯಾರಿಸಿದ ಮೇಲೆ ಮೂರನೇ ಸ್ಟೆಪ್ಪು ವಿಭಾಗ ಪತ್ರ ಬರೆಯುವಿಕೆ ಮತ್ತು ಜಮೀನು ರಿಜಿಸ್ಟರ್ ಕೂಡ ಆಗಿರುತ್ತೆ. ಅಂದ್ರೆ ಏನಪ್ಪಾ ಅಂದ್ರೆ ಮೂರನೇ ಸ್ಟೆಪ್ ಒಂದು sale deed, gift deed, sale deed ಅಂತ ಈ ಟೈಪ್ ಏನಪ್ಪಾ ಅಂದ್ರೆ ಒಂದು ಜಮೀನು ರಿಜಿಸ್ಟರ್ ಕೂಡ ಆಗುತ್ತೆ. ಹಾಗೆ ಒಂದು ವಿಭಾಗ ಪತ್ರವನ್ನು ಬರೆಯೋದು ಅಂದ್ರೆ ಈ ಕಡೆದು ಈ ಒಂದು ದೊಡ್ಡ ಮಗನಿಗೆ ಬಂದಿದೆ, ಈ ಕಡೆದು ಸಣ್ಣ ಮಗನಿಗೆ ಬಂದಿದೆ, ಮತ್ತೆ ಈಗ ಇಲ್ಲಿರ್ತಕ್ಕಂಥ ಹೊಲ ಮೇಲೆ ಇರ್ತಕ್ಕಂಥ ಹೊಲ ದೊಡ್ಡ ಮಗನಿಗೆ ಬಂದಿದೆ, ಕೆಳಗಡೆ ಇರ್ತಕ್ಕಂಥ ಹೊಲ ಸಣ್ಣ ಮಗನಿಗೆ ಬಂದಿದೆ. ಈ ರೀತಿ ಒಂದು ವಿಭಾಗ ಪತ್ರವನ್ನು ಬರೀಬೇಕಾಗುತ್ತೆ. ಹಾಗೆ ನಾಲ್ಕನೇ ಒಂದು ಸ್ಟೆಪ್ ಅಪ್ಪ ಏನಪ್ಪಾ ಅಂದ್ರೆ ಒಂದು ಮ್ಯೂಟೇಶನ್ ಒಂದು ಪ್ರಕ್ರಿಯೆ ಕೂಡ ಇದರಲ್ಲಿ ಬರುತ್ತೆ. ಒಂದು ಮ್ಯೂಟೇಶನ್ ಅನ್ನು ಕೂಡ ಮಾಡ್ಬೇಕಾಗುತ್ತೆ. ಈಗ ಇವು ನಾಲ್ಕು ಸ್ಟೆಪ್ ಅಲ್ಲಿ ಮೊದಲನೇ ಸ್ಟೆಪ್ಪಿನ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಹೇಳ್ತೀನಿ ನಿಮಗೆ. ಒಂದು ಕರಾರು ಪತ್ರದ ಬಗ್ಗೆ ಏನಪ್ಪ ಡೀಟೇಲ್ ಅನ್ನ ಹೇಳ್ತೀನಿ ನಿಮಗೆ ಪೂರ್ತಿ. ಒಂದು ಈ ಒಂದು ಕರಾರು ಪತ್ರ ಮನೆಯ ಸದಸ್ಯರೆಲ್ಲರೂ ಒಟ್ಟುಗೂಡಿ ಒಂದು ಕಡೆ ಕೂತ್ಕೊಂಡು ಚರ್ಚಿಸಿ ಈ ಒಂದು ಕರಾರು ಪತ್ರವನ್ನು ಬರೆಯೋದಕ್ಕಿಂತ ಮೊದಲು ಒಂದು ರಫ್ ಆಗಿ ಎಲ್ಲರ ಒಪ್ಪಿಗೆ ಮೇರೆಗೆ ಒಂದು ರಫ್ ನೋಟ್ಬುಕ್ ಅಲ್ಲಿ ಎಲ್ಲವೂ ಕೂಡ ಒಂದು ಕರೆಕ್ಟ್ ಆಗಿ ಬರೆದ ಮೇಲೆ ತಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದು ನೂರು ರೂಪಾಯಿದು ಇಲ್ಲ ಅದಕ್ಕಿಂತ ಹೆಚ್ಚಿಂದು ತಮ್ಮ ಆಸ್ತಿಯ ವ್ಯಾಲ್ಯೂಯೇಷನ್ ಬಗ್ಗೆ ಏನಿದೆಯೋ ಅದ್ರ ಬಗ್ಗೆ ನೋಡ್ಕೊಂಡು ತಾವು ಒಂದು ನೂರು ರೂಪಾಯಿಂದು ನೂರು ರೂಪಾಯಿ ಇಲ್ಲ ಅದಕ್ಕಿಂತ ಹೆಚ್ಚಿಂದು ರೂಪಾಯಿದು ಒಂದು ಈ ಸ್ಟ್ಯಾಂಪ್ ಪೇಪರ್ ಅನ್ನ ತಗೊಂಡು ಅದರ ಮೇಲೆ ಒಂದು ಕರಾರು ಪತ್ರ ಬರೀಬೇಕು. ಈ ಇದರ ಪತ್ರದ ಈ ಒಂದು ಕರಾರು ಪತ್ರ ಬರೆಯುವ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಮತ್ತೆ ಏನಪ್ಪಾ ಅಂದ್ರೆ ನನಗೆ ಆ ಮ ಆ ಕಡೆ ಮನೆ ಬೇಡ, ನನಗೆ ಈ ಕಡೆ ಮನೆ ಬೇಕು, ಮತ್ತೆ ನನಗೆ ಇಲ್ಲ ನನಗೆ ಆ ಕಡೆ ಹೊಲ ಬೇಡ ಈ ಕಡೆ ಹೊಲ ಬೇಕು, ನನಗೆ ಅದು ಚೆನ್ನಾಗಿದೆ ಅದು ಬೇಕು, ಇದು ಚೆನ್ನಾಗಿದೆ ಇದು ಬೇಕು ಅಂತ ಈ ಒಂದು ಅಣ್ಣ ತಮ್ಮಂದಿರು ಮೇಲಿನ ಮೇಲೆ ಒಂದು ಏನಪ್ಪ ಜಗಳ ಆಡಬಾರದು, ಮತ್ತೆ ಯಾರಿಗೂ ತೊಂದರೆ ಆಗಬಾರ್ದು ಬೇರೆಯವರಿಗೆ. ಈ ಒಂದು ಕರಾರು ಪತ್ರ ಬರೆದ ಮೇಲೆ ಇದೇ ಫೈನಲ್ ಅಂತ ಈ ಒಂದು ಪತ್ರದ ಉದ್ದೇಶ. ಯಾಕಪ್ಪ ಅಂದ್ರೆ ಈಗ ಒಬ್ರು ಏನ್ ಮಾಡ್ತಾರೆ, ಒಬ್ಬ ಬೇರೆ ಮಾಡ್ಕೊಟ್ಟ ಮೇಲೂ ನಾನು ಇಲ್ಲ ನನಗೆ ಅದು ಇಲ್ಲ, ನಾನು ಅವತ್ತಿನ ದಿವಸ ನನಗೆ ಗುರ್ತಾಗಿಲ್ಲ, ನಾನು ಅದು ಅಲ್ಲ, ನನಗೆ ಇದು ಕುಡಿ, ಇದು ಇಲ್ಲ ನನಗೆ ಅದು ಕುಡಿ ಅಂತ ಹೀಗೆ ಒಂದು ಮೇಲಿನ ಮೇಲೆ ಬದಲಾಯಿಸೋದು ಕೂಡ ಬಹಳ ಪ್ರಕರಣಗಳು ಕೇಳಿದೀವಿ. ಅದಕ್ಕಾಗಿ ಒಂದು ಕರಾರು ಪತ್ರವನ್ನು ಮೊದಲು ಮಾಡ್ಕೋಬೇಕು. ಎಲ್ಲರೂ ಕೂಡಿ, ಮನೆಯ ಸದಸ್ಯರು ಎಲ್ಲರೂ ಕೂಡಿ, ಎಲ್ಲ ಗುರು ಹಿರಿಯರು ಎಲ್ಲರೂ ಕೂಡಿ ಒಂದು ಕರಾರು ಪತ್ರವನ್ನು ಬರೀಬೇಕು. ಈಗ ಈ ಒಂದು ಕರಾರು ಪತ್ರ ಬರೆದ ಮೇಲೆ ಒಂದು ಮುಂದೆ ಆಗುವಂತ ಹಿಂಗ ಒಂದು ಜಗಳ ಆಗಲಿ, ಕಿರಿಕಿರಿಗಳಾಗ್ಲಿ, ಹೀಗೆ ಬದಲಾಯಿಸುವಂತ ಹಿಂಗ್ ಮುಂದೆ ಆಗುವಂತ ಅನಾಹುತಗಳು ಒಂದು ಏನಪ್ಪಾ ಅಂದ್ರೆ ಈ ಕರಾರು ಪತ್ರ ಪತ್ರದಿಂದ ತಪ್ಪಿಸಬಹುದು. ಈಗ ಒಂದು ಕರಾರು ಪತ್ರವನ್ನು ಹೇಗೆ ಬರೀಬೇಕು ಅನ್ನೋದನ್ನ ಪೂರ್ತಿ ಡೀಟೇಲ್ ಆಗಿ ಹೇಳ್ತೀನಿ. ಸ್ಕ್ರೀನ್ ಮೇಲೆ ತಮಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ನಾನು ಅದನ್ನೇ ಕೂಡ ಓದ್ತಾ ಹೋಗ್ತೀನಿ. ಅದೇ ಈಗ ಆಲ್ರೆಡಿ ನಾವು ಬರೆದಿದ್ದಿದೆ.
ಅದೇ ರೀತಿಯಾಗಿ ತಾವು ಬರೆಯಿರಿ. ಈಗ ಮೊದಲಿಗೆ ಒಂದು ಕರಾರು ಪತ್ರ ಅಂತ ಮೇಲೆ ಬರೆದ ಮೇಲೆ ಕೆಳಗಡೆ ಇವತ್ತಿನ ಒಂದು ತಾವು ಯಾವ ದಿವಸ ಈ ಒಂದು ಕರಾರು ಪತ್ರವನ್ನು ಬರೀತಾ ಇದ್ರ ಅದರ ಒಂದು ಸಣ್ಣ ಅಂತ ಹಾಕಿ ಒಂದು ತಮ್ಮ ಪೂರ್ತಿ ಏನಪ್ಪಾ ಅಂದ್ರೆ ತಿಂಗಳು ಮತ್ತೆ ದಿನ ಎಲ್ಲ ಒಂದು ಇಯರ್ ಕೂಡ ಎಲ್ಲವೂ ಕೂಡ ಒಂದು ಡೇಟ್ ಅನ್ನು ಬರೆಯಿರಿ. ಡೇಟ್ ಬರೆದ ಮೇಲೆ ಪಾರ್ಟಿ ನಂಬರ್ ಒನ್ ಮತ್ತೆ party number two, party number three, party number four, ಹೀಗೆ ಮುಂದೆ ಒಂದು ಪಾರ್ಟಿ ನಂಬರ್ ಒನ್ ಅಂದ್ರೆ ಈಗ ಏನಪ್ಪಾ ಅಂದ್ರೆ ರಾಚಪ್ಪ ಅಂತ, ಪಾರ್ಟಿ ನಂಬರ್ ಟೂ ಅಂದ್ರೆ ರಮಣಪ್ಪ, ಮತ್ತೆ ಪಾರ್ಟಿ ನಂಬರ್ ತ್ರೀ ಅಂದ್ರೆ ಏನಪ್ಪಾ ಅಂದ್ರೆ ಕಮಲಮ್ಮ, ಮತ್ತೆ ಪಾರ್ಟಿ ನಂಬರ್ ಫೋರ್ ಅಂದ್ರೆ ಯಾವ ಏನಪ್ಪಾ ಅಂದ್ರೆ ಈ ಒಂದು ಪಾರ್ಟಿ ನಂಬರ್ ಫೋರ್ ಏನಪ್ಪಾ ಹೆಸರು ಅಂದ್ರೆ ಒಂದು ಪಾರ್ಟಿ ನಂಬರ್ ಫೋರ್ ಹೆಸರು ಶ್ರೀರಾಮ ಅಂತ ತಗೊಳ್ಳಿ. ಹಾಗೆ ಈಗ ಏನಪ್ಪಾ ಅಂದ್ರೆ ಈಗ ನಾವು ಸುಮ್ಮನೆ ಎಕ್ಸಾಂಪಲ್ ಆಗಿ ನಾನು ಹೆಸರನ್ನು ಹೇಳ್ತಾ ಇದ್ದೀನಿ, ತಾವು ತಮ್ಮ ಯಾರು ಬಾ ವಿಭಾಗ ಆಗ್ತಿದ್ರೆ ಅವ್ರ ಹೆಸರನ್ನು ಕೂಡ ತಾವು ಬರಿಬಹುದು. ಸುಮ್ಮನೆ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀವಿ. ಹೇಗೆ ಬರಿಬೇಕು ಅನ್ನೋದನ್ನ ಪೂರ್ತಿ ಡೀಟೇಲ್ ಆಗಿ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ, ಅದರ ಪ್ರಕಾರನೇ ಬರೀರಿ ತಮ್ಮ ಒಂದು ಹೆಸರನ್ನು ಯೂಸ್ ಮಾಡಿಕೊಂಡು. ಈ ಮೇಲೆ ಹೆಸರಿಸಲಾದ ಎಲ್ಲರೂ ಒಂದೇ ಕುಟುಂಬಕ್ಕೆ ಸೇರಿದ ಸದಸ್ಯರಾಗಿದ್ದು ನಮ್ಮ ಕುಟುಂಬ ದೊಡ್ಡದಾಗುತ್ತಾ ಬರುತ್ತಿರುವುದರಿಂದ ಅದರಂತೆ ಇನ್ನು ಮುಂದೆ ಇದೇ ರೀತಿ ಒಟ್ಟಾಗಿ ಬಾಳಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಪರಸ್ಪರ ಪ್ರೀತಿಯಿಂದ ಮತ್ತು ಸಹಮತದಿಂದ ನಮ್ಮ ಕುಟುಂಬದ ಒಟ್ಟು ಆಸ್ತಿಯನ್ನು ಈ ಕೆಳಕಂಡ ರೀತಿಯಲ್ಲಿ ಮತ್ತು ಪಂಚರ ಅಂದ್ರೆ ಈ ಪಂಚರ ಅಂದ್ರೆ ಈಗ ಒಂದು ನಾಲ್ಕೈದು ಜನ ಒಂದು ದೊಡ್ಡ ಗುರು ಹಿರಿಯರು ಇರ್ತಾರೆ ಒಂದು ಸಮಾಜದಲ್ಲಿ, ಅವರ ಸಮಕ್ಷಮದಲ್ಲಿ ಭಾಗ ಮಾಡಿಕೊಳ್ಳಲು ಇಚ್ಛಿಸಿದ್ದೇವೆ. ಈಗ ಈ ರೀತಿಯಾಗಿ ಒಂದು ಸ್ಟ್ಯಾಂಪ್ ಪೇಪರ್ ಮೇಲೆ ಈ ಡೀಟೇಲ್ ಅನ್ನ ಬರೆದ ಮೇಲೆ ಮತ್ತೆ ನೆಕ್ಸ್ಟ್ ಏನ್ ಬರಿಬೇಕಪ್ಪ ಅಂದ್ರೆ ಒಂದು ಆಸ್ತಿಯ ವಿವರಣೆಗಳು ಬರಿಬೇಕು. ಆಸ್ತಿಯ ವಿವರಣೆ, ಸರ್ವೆ ನಂಬರ್ ನಿಮ್ದು ಯಾವ್ದು ಬರುತ್ತೆ ಆ ಸರ್ವೆ ನಂಬರ್ ಅನ್ನು ಹಾಕ್ಬೇಕು, ವಿಸ್ತೀರ್ಣ ಎಷ್ಟು ಎಕರೆ ಇದೆ ಅದನ್ನು ಹಾಕ್ಬೇಕು, ಗ್ರಾಮ ಹಾಕ್ಬೇಕು, ಮತ್ತೆ ಹೋಬಳಿ ಹಾಕ್ಬೇಕು, ತಾಲೂಕು ಹಾಕ್ಬೇಕು, ಜಿಲ್ಲೆ ಹಾಕ್ಬೇಕು. ಮೇಲೆ ಈ ಎಲ್ಲವೂ ಡೀಟೇಲ್ಗಳನ್ನ ಆದ್ಮೇಲೆ ಮೇಲೆ ಹೇಳಲಾದ ಈ ಒಂದು ಗ್ರಾಮದ ಸರ್ವೆ ನಂಬರ್ನ ಈ ಒಂದು ಸರ್ವೆ ನಂಬರ್ನಲ್ಲಿ ನಮ್ಮ ಕುಟುಂಬದ ಇಷ್ಟು ಎಕರೆ ಆ ಖುಷ್ಕಿ ಜಮೀನಿದ್ದು ಈ ಕೆಳಕಂಡ ಶೆಡ್ಯೂಲ್ ಪ್ರಕಾರ ಜಮೀನು ಹಂಚಿಕೊಳ್ಳಲು ನಿರ್ಧರಿಸಿ ಈ ಕೆಳಗೆ ಸಹಿ ಮಾಡಿದ್ದು ನಿಜವಿರುತ್ತದೆ. ಈ ರೀತಿಯಾಗಿ ತಾವು ಬರಿಬೇಕು. ಮತ್ತೆ ಈ ಶೆಡ್ಯೂಲ್ ವಿವರಣೆ ಅಂದ್ರೆ ಯಾರಿಗೆ ಹೇಗೆ ಎಷ್ಟು ಎಕರೆ ಅನ್ನೋದನ್ನ ಶೆಡ್ಯೂಲ್ ವಿವರಣೆ ಕೂಡ ಬರಿಬೇಕು. ಸದರಿ ಒಂದು ಇಷ್ಟು ಜಮೀನನ್ನ ಪೂರ್ವ ಪಕ್ಷಿ ಬಾ ಪೂರ್ವ ಪಶ್ಚಿಮಾಭಿಮುಖವಾಗಿ ಸೀಳಲಾಗಿದೆ ಅಂತ ಬರೀಬೇಕು. ಹಾಗೆ ಒಂದನೇ ಪಾರ್ಟಿ ಅವರಿಗೆ ದಕ್ಷಿಣ ಭಾಗದಲ್ಲಿರುವ ಇಷ್ಟು ಎಕರೆ ಕೊಟ್ಟಿದ್ದೀವಿ, ಎರಡನೇ ಪಾರ್ಟಿಯಲ್ಲಿರುವವರಿಗೆ ಮಧ್ಯ ಭಾಗದಲ್ಲಿರುವವರಿಗೆ ಇಷ್ಟು ಎಕರೆ ಕೊಟ್ಟಿ ಕೊಡಲು ನಿಶ್ಚಯಿಸಿದೀವಿ. ಹಾಗೆ ಮೂರನೇ ಪಾರ್ಟಿಯವರಾಗಿರ್ತಕ್ಕಂಥ ಕಮಲಮ್ಮ ಅವರಿಗೆ ಒಂದು ಜಮೀನಿನ ಬದಲಾಗಿ ಒಂದು ಹದಿನೈದು ಲಕ್ಷ ರೂಪಾಯಿ ಕೊಡಲು ನಿಶ್ಚಯಿಸಿದ್ದೇವೆ. ಅದರಂತೆ ಈ ಒಪ್ಪಂದಕ್ಕೆ ಬ- ಬದ್ಧರಾಗಿ ಒಪ್ಪಿಗೆ ಸೂಚಿಸಿ ಅವರ ಒಂದು ಒಂದು ಸ್ವಮನಸ್ಸಿನಿಂದ ಅವರು ಒಪ್ಪಿಗೆ ಸೂಚಿಸಿದ್ದಾರೆ ಅಂತ ಬರಿಬೇಕು. ಹಾಗೆ ನಾಲ್ಕ್ ನಾಲ್ಕನೇ ಪಾರ್ಟಿಯವರಿಗೆ ಈ ಒಂದು ಉತ್ತರ ದಿಕ್ಕಿಗೆ ಬರುವ ಇಷ್ಟು ಎಕರೆ ಜಮೀನು ಹಂಚಿಕೆ ಮಾಡಲಾಗಿದೆ ಅಂತ ಬರಿಬೇಕು. ಇಲ್ಲಿ ಎಕರೆ ಜಮೀನು ಸರ್ವೆ ನಂಬರು ಎಲ್ಲ ತಮ್ಮದು ಕೂಡ ತಮ್ಮ ಸ್ವಂತದ್ದು ಹಾಕಬೇಕು. ಒಂದು ಪಾರ್ಟಿ ಹೆಸರು ಕೂಡ ತಮ್ಮ ಸ್ವಂತದ್ದು ಹಾಕಬೇಕು. ನಾವು ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ. ಈಗ ಮತ್ತೆ ಒಂದು ಕರಾರು ಪತ್ರಿಗೆ ಲಾಸ್ಟ್ ಒಂದು ಸ್ಟೆಪ್ ಏನಪ್ಪಾ ಅಂದ್ರೆ, ಕರಾರು ಪತ್ರವನ್ನು ಬರ್ಲಿಕ್ಕೆ ಒಂದು ಎಲ್ಲ ಒಂದು ಪಾಲುದಾರರ ಸಹಿಗಳು ಕೂಡ ಮಾಡ್ಕೋಬೇಕು. ಒಂದನೇ ಪಾರ್ಟಿ ಅನ್ ಮುಂದೆ ಸಹಿ ಮಾಡ್ಕೋಬೇಕು, ಎರಡನೇ ಪಾರ್ಟಿ ಅಂತ ಬರೆದು ಮುಂದೆ ಸಹಿ ಮಾಡ್ಕೋಬೇಕು, ನಾ ಮೂರನೇ ಪಾರ್ಟಿ ಅಂತ ಬರೆದು ಮುಂದೆ ಸಹಿ ಮಾಡ್ಕೋಬೇಕು, ನಾಲ್ಕನೇ ಪಾರ್ಟಿ ಅಂತ ಬರೆದು ಮುಂದೆ ಸಹಿ ಮಾಡ್ಕೋಬೇಕು. ಒಂದು ಪಂಚನಾಮೆ ಅಂದ್ರೆ ಯಾರು ಗುರು ಹಿರಿಯರು ಬಂದಿದ್ದಾರೆ ಪಂಚರು, ಅವರ ಒಂದು ಹೆಸರುಗಳನ್ನು ಬರೆದು ಅವರ ಒಂದು ಸಿಗ್ನೇಚರ್ ಕೂಡ ಬರ್ಕೋಬೇಕು. ಈಗ ಇದರಲ್ಲಿ ಏನಪ್ಪಾ ಅಂದ್ರೆ, ಈಗ ಅವರಿಗೆ ಒಂದು ಯಾರು ಈಗ ಇದರಲ್ಲಿ ಇಂಪಾರ್ಟೆಂಟ್ ಒಂದು ಸೂಚನೆ ಏನಪ್ಪಾ ಅಂದ್ರೆ, ಈಗ ಇಲ್ಲಿ ಒಂದು ಗಮನಿಸತಕ್ಕಂತ ವಿಷಯ ಏನಪ್ಪಾ ಅಂದ್ರೆ, ಈಗ ಒಬ್ಬರಿಗೆ ಒಂದು ಆರು ಎಕರೆ ಜಮೀನು ಬಂದಿದೆ, ಇನ್ನೊಬ್ಬರಿಗೆ ಏನಪ್ಪಾ ಅಂದ್ರೆ ಒಬ್ರಿಗೆ ಈ ಎರಡು ಬಂದಿದೆ, ಒಬ್ಬರಿಗೆ ಮೂರು ಬಂದಿದೆ, ಒಬ್ಬರಿಗೆ ದುಡ್ಡು ಬಂದಿದೆ. ಇದು ಯಾಕಪ್ಪ ಹೀಗೆ ಯಾಕಾಯ್ತು? ಒಬ್ರಿಗೆ ಯಾಕೆ ಐದು ಎಕರೆ ಆರು ಎಕರೆ ಬಂದಿದೆ, ಒಬ್ರಿಗೆ ಯಾಕೆ ಎರಡು ಎಕರೆ ಬಂದಿದೆ, ಒಬ್ರಿಗೆ ಯಾಕೆ ಮೂರು ಎಕರೆ ಬಂದಿದೆ ಅಂದ್ರೆ, ಒಬ್ರಿಗೆ ಈಗ ಒಂದು ಏನೋ ಒಂದು ಆರು ಎಕರೆ ಇದ್ದವರಿಗೆ ಒಂದು ಭೂಮಿ ಸರಿಯಾಗಿರುವುದಿಲ್ಲ, ಅದು ಶರ ಅಂತ ಬರೀತಾರೆ, ಅಲ್ಲಿ ಬರೀಬೇಕು. ಆ ಭೂಮಿ ಒಂದು ಸರಿಯಾಗಿಲ್ಲ, ಬರಡು ಭೂಮಿ ಇತ್ತು, ಅದಕ್ಕಾಗಿ ಅವನಿಗೆ ಆರು ಎಕರೆ ಕೊಡೋದಾಗಿದೆ. ಒಂದು ಶುದ್ಧವಾದ ಒಂದು ಪರಿಶುದ್ಧವಾದ ಒಂದು ಏನೋ ಒಂದು ಏನೋ ಕೃಷಿ ಮಾಡ್ಲಿಕ್ಕೆ ಒಳ್ಳೆಯದಾದ ಭೂಮಿ ಒಂದು ಇದ್ದವರಿಗೆ ಒಂದು ಎರಡು ಎಕರೆ ಬಂದಿದೆ, ಅದಕ್ಕಿಂತ ಸ್ವಲ್ಪ ಉತ್ತಮ ಇದ್ದು ಇದ್ದವರಿಗೆ ಮೂರು ಎಕರೆ ಬಂದಿದೆ. ಹಾಗೆ ಈ ಒಂದು ಇಷ್ಟೇ ಜಮೀನಿನಲ್ಲಿ ಬಹಳ ತುಂಡುಗಳಾಗಿ ತುಂಡುಗಳಾಗಿ ವಿಭಜಿಸೋದು ಬೇಡ ಅಂತ ಹೇಳಿ ಈ ಒಂದು ಕವಿತಾ ಏನಪ್ಪಾ ಅಂದ್ರೆ ಈ ಒಂದು ಕಮಲಮ್ಮ ಅಂತ ಏನಿದ್ದಾರೆ ಇವರಿಗೆ ಒಂದು ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ಅವರಿಗೆ ದುಡ್ಡನ್ನು ಕೊಟ್ಟು ಈ ಒಂದು ಪಾಲುದಾರಿಕೆಯನ್ನು ಮಾಡಲಾಗಿದೆ, ಈ ಒಂದು ಕರಾರು ಪತ್ರವನ್ನು ಮಾಡಲಾಗಿದೆ ಅಂತ ಬರಿ ಒಂದು ಕರಾರು ಪತ್ರ, ಈ ಒಂದು ಒಪ್ಪಿಗೆ ಪತ್ರ ಬರೆದ ಮೇಲೆ ತಾವು ಮೊದಲು ಮಾಡತಕ್ಕಂತ ಒಂದು ಕೆಲಸ ಏನಪ್ಪಾ ಅಂದ್ರೆ ಇದಕ್ಕೆ ನೋಟ್ರಿ ಮಾಡಿಸ್ಬೇಕು. ನೋಟ್ರಿ ಮಾಡಿಸ್ಲಿಲ್ಲ ಅಂದ್ರೆ ಈ ಒಂದು ಕರಾರು ಪತ್ರ ಇನ್ವ್ಯಾಲಿಡ್ ಆಗುತ್ತೆ. ಇದಕ್ಕೆ ಒಂದು ನೋಟ್ರಿಯನ್ನು ಮಾಡಿಸೋದು ಮರಿಬೇಡಿ. ಇದು ಎಲ್ಲ ಎಲ್ಲರ ಸೈನ್ ಆದ್ಮೇಲೆ, ಎಲ್ಲರ ಒಂದು ಇದಾದ್ಮೇಲೆ ಈ ಒಪ್ಪಂದ ಪತ್ರ ನೋಟ್ರಿಯನ್ನು ಮಾಡಿಸ್ಬೇಕು. ಏನಪ್ಪಾ ಅಂದ್ರೆ ವಿಡಿಯೋ ಬಹಳ ಲಾಂಗ್ ಆಗ್ತಾ ಹೋಗ್ತಾ ಇದೆ. ಈಗ ಏನಪ್ಪಾ ಅಂದ್ರೆ ಈ ಒಂದು ಆಸ್ತಿ ಭಾಗಕ್ಕೆ ಮತ್ತು ಒಪ್ಪಂದ ಪತ್ರದ ಬಗ್ಗೆ ಸಂಪೂರ್ಣವಾಗಿ ಎಲ್ಲ ಮಾಹಿತಿ ಗೊತ್ತಾಗಿದೆ. ಈಗ ಎರಡನೇ ಸ್ಟೆಪ್ ಎರಡನೇ ಸ್ಟೆಪ್ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ.
ಈಗ ಇನ್ನೊಂದೇನಪ್ಪಾ ಅಂದ್ರೆ ಎರಡನೇ ಸ್ಟೆಪ್ ಒಂದು ಜಮೀನಿನ ಅಳತೆ ಮತ್ತು ನಕ್ಷೆ ತಯಾರಿಕೆ. ಇದರ ಬಗ್ಗೆ ಒಂದು ಸಂಪೂರ್ಣವಾಗಿ ಡೀಟೇಲ್ ಅನ್ನು ತಿಳ್ಕೊಳ್ಳೋಣ. ಇದರ ಯಾವ ಒಂದು ಪಾಲು, ಅದರಲ್ಲಿ ಹೆಸರನ್ನ ಹೇಗೆ, ಯಾವ ಹೆಸರನ್ನು ಸೇರಿಸಬೇಕು, ಮತ್ತೆ ಇದನ್ನ ಈ ಒಂದು ನಕ್ಷೆಯನ್ನು ಹೇಗೆ ತಯಾರು ಮಾಡಬೇಕು, ಇದಕ್ಕೆ ಎಲ್ಲಿ ಒಂದು ಡಾಕ್ಯುಮೆಂಟ್ಸ್ ಗಳನ್ನು ಸಬ್ಮಿಟ್ ಮಾಡಿ ಒಂದು ನಕ್ಷೆಯನ್ನು ತಯಾರಿಸಬೇಕು, ಎಲ್ಲವೂ ಕೂಡ ಡೀಟೇಲ್ ಅನ್ನ ಹೇಳ್ತೀನಿ ನೋಡಿ. ಈ ಒಂದು ವಿಡಿಯೋ ಬಹಳಷ್ಟು ಕುಟುಂಬ, ಈ ಒಂದು ನಮ್ಮ ದೇಶದಲ್ಲಿ ಬಹಳಷ್ಟು ಕುಟುಂಬಗಳಿಗೆ ಸಹಾಯ ಆಗುತ್ತೆ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ, ಹಾಗೆ ವಾಟ್ಸಪ್ನಲ್ಲಿ ಶೇರ್ ಮಾಡಿ. ಈ ಒಂದು ವಿಡಿಯೋ ಬಹಳ ಒಂದು ಕಷ್ಟಪಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದೀವಿ, ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ. ಹೀಗೆ ಒಂದು ಎಲ್ಲರಿಗೂ ಬಹಳಷ್ಟು ಜನರಿಗೆ ಒಂದು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ನಿಮಗೆ ಏನಾದರೂ ಇದರಲ್ಲಿ ತಿಳಿಲಿಲ್ಲಪ್ಪ ಅಂದ್ರೆ ಕಾಮೆಂಟ್ ಮಾಡಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಹೇಳ್ತೀನಿ. ಹಾಗೆ ಈ ಒಂದು ಶೇರ್ ಮಾಡೋದ್ರ ಮುಖಾಂತರ ತಾವು ಎಲ್ಲರಿಗೂ ನಮಗೆ ಒಂದು ಸಪೋರ್ಟ್ ಅನ್ನು ಮಾಡಿ. ಬನ್ನಿ, ಒಂದು ಎರಡನೇ ಸ್ಟೆಪ್ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ತಿಳ್ಕೊ. ಈಗ ಏನಪ್ಪಾ ಅಂದ್ರೆ ಎರಡನೇ ಸ್ಟೆಪ್, ಎಲ್ಲ ಒಂದು ಪಾಲುದಾರರ ಒಂದು ಆಧಾರ್ ಕಾರ್ಡ್, ಪಹಣಿ ಮತ್ತು ನಮೂನೆ ಎಲೆವೆನ್ ಬಿ ಭರ್ತಿ ಮಾಡಿ ಒಂದು ಭೂಮಿ ಅಳತೆಗೋಸ್ಕರ ಎಲೆವೆನ್ ಇ ನಕ್ಷೆ ಮಾಡಲು ಅರ್ಜಿ ಸಲ್ಲಿಸಬೇಕು. ಮತ್ತೆ ಒಂದು ನಮೂನೆ ಎಲೆವೆನ್ ಬಿ ಅರ್ಜಿಯಲ್ಲಿ ಪೂರ್ಣ ಮಾಹಿತಿಯನ್ನು ತುಂಬಬೇಕು. ಈಗ ಇಷ್ಟೆಲ್ಲ ಇವು ಎಲ್ಲ ಅವು ಏನಪ್ಪಾ ಅಂದ್ರೆ ಇಷ್ಟೆಲ್ಲ ಒಂದು ಅರ್ಜಿಯನ್ನು ತುಂಬಿದ ಮೇಲೆ ಒಂದು ಭೂಮಾಪಕರು ಬಂದು ತಮ್ಮ ಒಂದು ಜಮೀನಿಗೆ ಬಂದು ಒಂದು ಸರ್ವೆಯನ್ನು ಮಾಡ್ತಾರೆ. ಸರ್ವೆಯನ್ನು ಮಾಡಿ ಒಂದು ಭೂಮಿಯನ್ನು ಅಳತೆ ಮಾಡಿ ಒಂದು ನೀಲನಕ್ಷೆಯನ್ನು ತಯಾರು ಮಾಡ್ತಾರೆ. ತಯಾರು ಮಾಡಿ ತಮಗೆ ಒಂದು ಈ ಒಂದು ನೀಲನಕ್ಷೆಯನ್ನು ಕೊಡ್ತಾರೆ. ನೀಲನಕ್ಷೆಯನ್ನು ಕೊಟ್ಟ ಮೇಲೆ ತಾವು ಏನ್ ಮಾಡ್ಬೇಕಪ್ಪ ಅಂದ್ರೆ, ಈಗ ಈ ಒಂದು ಇಷ್ಟೆಲ್ಲ ಸಲ್ಲಿಸಿದ ಮೇಲೆ ಈ ಒಂದು ಸರ್ವೇಯರ್ ಸರ್ವೇಯರ್ ಏನ್ ಮಾಡ್ತಾರೆ, ಇಷ್ಟೆಲ್ಲ ಒಂದು ಅಳತೆಯನ್ನು ಮಾಡಿದ್ಮೇಲೆ ಇದು ಯಾರಿಗೆ ಯಾವ ಹಿಸ್ಸ, ಯಾರಿಗೆ ಮತ್ತೆ ನೀವು ಹೇಗೆ ಈ ಒಂದು ಹಿಸ್ಸಗಳನ್ನ ಮಾಡಿರ್ತಾರೆ ಅದರ ಹಿಸ್ಸನ್ನು ಮಾಡಿ ಒಂದು ನೀಲನಕ್ಷೆಯನ್ನು ಮಾಡಿ ಅವರು ಒಂದು ರಿಪೋರ್ಟ್ ಅನ್ನ ಒಂದು ಏನಪ್ಪಾ ಅಂದ್ರೆ ಎ ಡಿ ಎಲ್ ಆರ್ಗೆ ಇಲ್ಲ ಡಿ ಡಿ ಎಲ್ ಆರ್ಗೆ ಕೊಡ್ತಾರೆ. ಅವ್ರು ಅನುಮೋದಿಸಿದ ಮೇಲೆ ಈ ಒಂದು ಎಲೆವನ್ ಇ ಸ್ಕೆಚ್ ತಮಗೆ ಆನ್ಲೈನ್ ನಲ್ಲಿ ಸಿಗುತ್ತೆ. ಆನ್ಲೈನ್ ನಿಂತ ಕೂಡ ತಾವು ಈ ಒಂದು ಎಲೆವನ್ ಇ ಸ್ಕೆಚ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಈಗ ಎಲ್ಲವೂ ಕೂಡ ಆದ್ಮೇಲೆ ಈಗ ಒಂದು ಎಲೆವನ್ ಇ ನಕ್ಷೆ ತಮ್ಮ ತಮ್ಮ ಕೈ ಸೇರಿದ ಮೇಲೆ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಫಸ್ಟ್ ಸ್ಟೆಪ್ ಅಲ್ಲಿ ಒಂದು ಕರಾರು ಪತ್ರ ಬರೆಯೋದನ್ನ ನೋಡಿದ್ರಿ. ಸೆಕೆಂಡ್ ಸ್ಟೆಪ್ ಅಲ್ಲಿ ತಾವು ಈ ಒಂದು ಒಂದು ಭೂಮಿಯ ಅಳತೆ, eleven E sketch, eleven B form ತುಂಬೋದು, eleven E eleven E sketch ಎಲ್ಲವೂ ಕೂಡ ಆಯ್ತು. ಈಗ ಮೂರನೇ ಸ್ಟೆಪ್ ಅನ್ನು ಪೂರ್ತಿಯಾಗಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮೂರನೇ ಸ್ಟೆಪ್ ಅಲ್ಲಿ ಏನಿದೆಯಪ್ಪ ಅಂದ್ರೆ ಒಂದು ಜಮೀನು ರಿಜಿಸ್ಟರ್ ಹೇಗ್ ಮಾಡ್ಬೇಕು, ಮತ್ತೆ ಅದಕ್ಕೆ ದಾಖಲೆಗಳು ಏನ್ ಬೇಕು ಮತ್ತು ವಿಭಾಗ ಪತ್ರ ಹೇಗೆ ಬರೀಬೇಕು, ಈ ಎಲ್ಲವೂ ಕೂಡ ಈ ಒಂದು ಮೂರನೇ ಸ್ಟೆಪ್ ಅಲ್ಲಿ ಪೂರ್ತಿ ಒಂದು ಡೀಟೇಲ್ ಆಗಿ ತಿಳ್ಕೊಳ್ಳೋಣ.
ನೋಂದಣಿಗೆ ಈಗ ಮೂರನೇ ಸ್ಟೆಪ್ ಅಲ್ಲಿ ಒಂದು ರಿಜಿಸ್ಟರ್ ಬರುತ್ತೆ. ಈ ರಿಜಿಸ್ಟರ್ ಅಲ್ಲಿ ಬೇಕಾಗುವಂತ ಅಂದ್ರೆ ನೋಂದಣಿಗೆ ಬೇಕಾಗುವಂತ ಒಂದು ಡಾಕ್ಯುಮೆಂಟ್ಸ್ ದಾಖಲೆಗಳು ಏನಪ್ಪಾ ಅಂದ್ರೆ ಆಧಾರ್ ಕಾರ್ಡ್, ಎಲೆವನ್ ಸ್ಕೆಚ್, ವಂಶಾವಳಿ ಪ್ರಮಾಣ ಪತ್ರ, ಸಾಕ್ಷಿಗಳ ಹಾಜರಿ, ಪಹಣಿ, ದಸ್ತಾವೇಜ್ ಹಾಳೆಗಳು, ಮತ್ತೆ ಕೇಟು ಚಲನ್, ಮುದ್ರಾಂಕ ಶುಲ್ಕ, ನೋಂದಣಿ ಶುಲ್ಕ, ಸ್ಕ್ಯಾನಿಂಗ್ ಫೀಸು ಮತ್ತು ಇತರೆ ಶುಲ್ಕಗಳು ಇರುತ್ತವೆ. ಅದಕ್ಕಾಗಿ ಈ ಒಂದು ರಿಜಿಸ್ಟರ್ ಅನ್ನು ಮಾಡಿಸೋದಕ್ಕಾಗಿ ಬೇಕಾಗುವಂತ ಡಾಕ್ಯುಮೆಂಟ್ಸ್ ವಿಭಾಗ. ಇದಕ್ಕೆ ಇಷ್ಟೆಲ್ಲ ಆದ್ಮೇಲೆ ನೀವೇ ಒಂದು ಸ್ವತಃ ಒಂದು ವಿಭಾಗ ಪತ್ರವನ್ನು ಕೂಡ ಬರೆಯಬಹುದು. ಅದು ಹೇಗೆ ಅನ್ನೋದನ್ನ ತಾವು ಈಗ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನು ತಗೊಂಡು ತಾವು ಒಬ್ಬ ಒಂದು ವಕೀಲರಿಗೆ, ಒಬ್ಬ ಯಾರು ಅಡ್ವೊಕೇಟ್ ಇರ್ತಾರೆ ಅವ್ರಿಗೂ ಕೂಡ ಒಂದು ಆ, ಸಂಪರ್ಕಿಸಿದ್ರೆ ಅವ್ರು ಮುಂದೆ ವಿಭಾಗ ಪತ್ರ ಕೂಡ ಬರೀತಾರೆ. ಎಲ್ಲವೂ ಕೂಡ ಅವನು ಬರೆದು ತಮಗೆ ಒಂದು ಈ ನೋಂದಣಿಗೆ ಒಂದು ಸಹಾಯವನ್ನು ಮಾಡ್ತಾರೆ. ಇಲ್ಲ ನೀವೇ ಕೂಡ ಒಂದು ಏನಪ್ಪಾ ಅಂದ್ರೆ ವಿಭಾಗ ಪತ್ರವನ್ನು ಬರಿಬಹುದು. ಈ ಒಂದು ವಿಭಾಗ ಪತ್ರ ಹೇಗೆ ಬರಿಬೇಕಂತ ಈ ಒಂದು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಅದನ್ನ ನಾನು ಓದಿ ಹೇಳ್ತೀನಿ ನೋಡಿ, ತಾವೇ ಕೂಡ ಬರಿಬಹುದು ವಿಭಾಗ ಪತ್ರ. ಈಗ ಒಂದು ವಿಭಾಗ ಪತ್ರ ಅಂದ್ರೆ ಮೇಲೆ ಡೇಟ್ ಹಾಕಿ ಪೂರ್ತಿ ಡೀಟೇಲ್ ಆಗಿ ಡೇಟು, ತಾರೀಕು, ಇಯರ್ ಎಲ್ಲವೂ ಕೂಡ ಹಾಕಿ ಒಂದು ಪಾರ್ಟಿ ನಂಬರ್ ಒನ್ ಹೆಸರನ್ನು ಬರೆದು ಮುಂದೆ ಅವರ ಆಧಾರ್ ನಂಬರ್ ಅನ್ನು ಬರೆದು ಒಂದು ಪಾರ್ಟಿ ನಂಬರ್ ಟೂ ಮತ್ತೆ ಹೆಸರು, ಅವರ ಒಂದು ಗ್ರಾಮ, ಮತ್ತೆ ಒಂದು ಆಧಾರ್ ನಂಬರು, ಮತ್ತು ಪಾರ್ಟಿ ನಂಬರ್ ತ್ರೀ ಅವರ ಹೆಸರು ಮತ್ತು ಗ್ರಾಮ, ಒಂದು ಆಧಾರ್ ನಂಬರು, ಹೀಗೆ ಎಲ್ಲ ಒಂದು ನಾಲ್ಕು ಪಾರ್ಟಿಗಳ ಹೆಸರನ್ನು ಬರೆದು ಮೇಲೆ ದಾಖಲಿಸದ ಎಲ್ಲ ಪಾರ್ಟಿಗಳು ಒಂದೇ ಕುಟುಂಬದ ಸದಸ್ಯರಾಗಿದ್ದು ನಮ್ಮ ಒಟ್ಟು ಕುಟುಂಬ ದೊಡ್ಡದಾಗುತ್ತಾ ಬರುವುದರಿಂದ ಇದೇ ರೀತಿ ಮುಂದುವರಿಯುವುದು ಸಾಧ್ಯವಿಲ್ಲ. ಈ ಹಿನ್ನೆಲೆಯಲ್ಲಿ ನಾವುಗಳು ಪರಸ್ಪರ ಪ್ರೀತಿ ವಿಶ್ವಾಸದಿಂದಿರುವಾಗಲೇ ಒಟ್ಟು ಕುಟುಂಬದ ಆಸ್ತಿಗಳನ್ನು ವಿಭಾಗಿಸಿಕೊಂಡು ಪ್ರತ್ಯೇಕವಾಗಿರಲು ನಿಶ್ಚಯಿಸಿದ್ದೇವೆ. ಆದ್ದರಿಂದ ಈ ಕೆಳಗಿನ ಶೆಡ್ಯೂಲ್ನಲ್ಲಿ ಕಂಡಂತೆ ಒಟ್ಟು ಕುಟುಂಬದ ಆಸ್ತಿಯನ್ನು ಆಸ್ತಿಯನ್ನು ವಿಭಾಗಿಸಿಕೊಂಡಿರುತ್ತೇವೆ. ಈಗ ಈ ಒಂದು ಆಸ್ತಿಯ ವಿವರಣೆಯನ್ನು ನಾನು ಹಿಂದೆ ಕರಾರು ಪತ್ರ ಬರೆಯುವಾಗ ಏನ್ ಹೇಳಿದ್ದೀನಿ ಅದೇ ಸೇಮ್ ಅನ್ನು ನೀವು ಆಸ್ತಿ ವಿವರಣೆ ಬರೀಬೇಕು, ಒಂದು ಶೆಡ್ಯೂಲ್ ವಿವರಣೆ ಕೂಡ ಬರೀಬೇಕು. ಅದ ಇನ್ನು ಕರಾರು ಪತ್ರದಲ್ಲಿ ಏನ್ ಹೇಳಿದೀನಿ ಅದನ್ನ ಈ ಒಂದು ಆಸ್ತಿ ವಿವರಣೆ, ಒಂದು ಶೆಡ್ಯೂಲ್ ವಿವರಣೆ ಎಲ್ಲವೂ ಕೂಡ ಒಂದು ಪರಸ್ಪರ ಒಪ್ಪಿಕೊಂಡು ಈ ಒಂದು ವಿಭಾಗಕ್ಕೆ ಆ ವಿಭಾಗ ಪತ್ರ ಇದಾಗಿರೋದ್ರಿಂದ ಇನ್ನು ಮುಂದೆ ಒಬ್ಬರ ಪಾಲಿನ ಮೇಲೆ ಮತ್ತೊಬ್ಬರಿಗೆ ಯಾವುದೇ ಹಕ್ಕು ಇರುವುದಿಲ್ಲ ಅಂತ ಬರೆದು ಎಲ್ಲರ ಒಂದು ಸೈನ್ ಅನ್ನ ತಗೊಂಡು ಒಂದು ಸರ್ವೆ ನಂಬರ್ನ ವಿಸ್ತೀರ್ಣ ಹಾಗೆ ಒಂದು ಎಲ್ಲವೂ ಪೂರ್ವಕ್ಕೆ ಯಾರಿದ್ದಾರೆ, ಪಶ್ಚಿಮಕ್ಕೆ ಯಾರಿದ್ದಾರೆ ಎಲ್ಲವೂ ಕೂಡ ಒಂದು ಡೀಟೇಲ್ ಅನ್ನ ಬರೆದು ಈ ಒಂದು ಏನಪ್ಪಾ ಅಂದ್ರೆ ವಿವರಣೆಗಳು ಬರೆದ ಮೇಲೆ ಈಗ ಅವರಿಗೆ ಒಂದು ಈಗ ಒಂದು ಹೆಣ್ಣು ಮಗಳಿಗೆ ಏನೋ ಒಂದು ಹದಿನೈದು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಆ ಹದಿನೈದು ಲಕ್ಷ ರೂಪಾಯಿಯನ್ನ ಈ ಒಂದು ಬ್ಯಾಂಕ್ ಮುಖಾಂತರ ಒಂದು ಚೆಕ್ಕಿನ ಮುಖಾಂತರ ನಾವು ಅವ್ರಿಗೆ ಕೊಡ್ತಾ ಇದೀವಿ ಅಂತ ಹೇಳಿ ಆ ಚೆಕ್ ನಂಬರು ಮತ್ತೆ ಬ್ಯಾಂಕ್ ನಂಬರು ಅಥವಾ ಚೆಕ್ ಸ್ಲಿಪ್ ಎಲ್ಲವೂ ಕೂಡ ಒಂದು ಡೀಟೇಲ್ ಅನ್ನ ಎಂಟ್ರಿ ಮಾಡಬೇಕು. ಡೀಟೇಲ್ ಅನ್ನ ಎಂಟ್ರಿ ಮಾಡಾದ್ಮೇಲೆ ಒಂದು ಶೆಡ್ಯೂಲ್ ನಾಲ್ಕನೇ ಪಾರ್ಟಿ ವಿವರ ಕೂಡ ಬರಿಬೇಕು. ಮತ್ತೆ ಸದರಿ ಜಮೀನಿನ ಸರ್ವೆ ಎಲ್ಲ ಮುದ್ರಿಸಲ ಎಲ್ಲ ಒಂದು ಕೆ ಟು ಚಾನಲ್ ನಿಗದಿಪಡಿಸಿದ ಶುಲ್ಕ ಎಲ್ಲವೂ ಕೂಡ ಭರಿಸಿದ್ದೇವೆ ಅಂತ ಬರಿಬೇಕು.
ಈಗ ಒಂದು ವಿಭಾಗ ಪತ್ರದ ಕುರಿತು ಎಲ್ಲವೂ ಕೂಡ ಒಂದು ಈ ಒಂದು ಪಾರ್ಟಿಯವರು ಎಲ್ಲರೂ ಕೂಡ ಒಂದು ಬರೆದಿರ್ತೀರ, ಎಲ್ಲವೂ ಕೂಡ ಆಯ್ತು. ಈಗ ಮೂರನೇ ಒಂದು ವಿಭಾಗದಲ್ಲಿ ಅವರಿಗೆ ಒಂದು ದುಡ್ಡಿನ ಅವಶ್ಯಕತೆ ಇತ್ತು ಅಂತ ಅದನ್ನು ಕೂಡ ಬರಿಬೇಕು. ಅವರ ಒಂದು ಹಕ್ಕು ಖುಲಾಸೆ ಪತ್ರ ನವನ್ನು ಅವರಿಂದ ಒಂದು ಏನಪ್ಪ ಒಂದು ಹಕ್ಕು ಖುಲಾಸೆ ಪತ್ರವನ್ನು ಬರ್ಕೋಬೇಕು. ಯಾರ ಕೈಲಿ ಅಂದ್ರೆ ಈ ಒಂದು ಮೂರನೇ ಪಾರ್ಟಿಯವರಿಗೆ ಏನು ದುಡ್ಡು ಕೊಟ್ಟಿರ್ತಾರಲ್ಲ, ಅವು ಒಂದು ಹೆಣ್ಣು ಮಗಳ ಅವಳ ಅವಳ ಒಂದು ಒಂದು ಹಕ್ಕು ಪತ್ರ ಖುಲಾಸೆಯನ್ನು ಪತ್ರವನ್ನು ಬರ್ಕೋಬೇಕು. ಈಗ ಒಂದು ಕರಾರು ಪತ್ರ, ಒಂದು ಭೂಮಿ ಅಳತೆ, ವಿಭಾಗ ಪತ್ರ ಬರೆದು ರಿಜಿಸ್ಟರ್ ಆಯ್ತು. ಈಗ ನಾಲ್ಕನೇ ಸ್ಟೆಪ್ ಮ್ಯೂಟೇಶನ್ ಪ್ರಕ್ರಿಯೆ. ಮ್ಯೂಟೇಶನ್ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದನ್ನ ಅದನ್ನು ಕೂಡ ಪೂರ್ತಿ ಡೀಟೇಲ್ ಆಗಿ ಹೇಳ್ತೀನಿ. ಇಂಥ ಒಂದು ಡೀಟೇಲ್ ವಿಡಿಯೋ ತಮಗೆ ಎಲ್ಲೂ ಸಿಗೋದಿಲ್ಲ. ಪೂರ್ತಿಯಾಗಿ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಬಹಳಷ್ಟು ಕುಟುಂಬಗಳಿಗೆ ಇದು ಒಂದು ಬಹಳ ಉಪಯೋಗಕ್ಕೆ ಆಗುತ್ತೆ. ಎಲ್ಲ ಕುಟುಂಬಗಳಲ್ಲಿ ವಿಭಾಗ ಇದ್ದೇ ಇರುತ್ತೆ. ಒಂದು ಹುಟ್ಟು ತಮ್ಮನ್ ಈಗ ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಬೆಳೆಯುತ್ತಾ ದಾಯಾದಿಗಳು ಅಂತ ಒಂದು ಒಂದು ಏನಪ್ಪಾ ಅಂದ್ರೆ ಒಂದು ಒಂದು ಗಾದೆನೇ ಇದೆ. ಅದಕ್ಕೆ ಈ ಒಂದು ವಿಡಿಯೋನ ತಾವು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸ್ಟೆಪ್ ಅಲ್ಲಿ ಒಂದು ಆಸ್ತಿ ರಿಜಿಸ್ಟರ್ ನಂತರ ಮ್ಯೂಟೇಶನ್ ಮುಗಿದ ಮೇಲೆ ಜೆ ಫಾರ್ಮ್ ಪ್ರಕ್ರಿಯೆ ಬಳಿಕ ಆಸ್ತಿ ನಿಮ್ಮ ಹೆಸರಿಗೆ ಆಗುತ್ತೆ. ಮತ್ತೆ ಒಂದು ಈ ಒಂದು ಜೆ ಫಾರ್ಮ್ ಪ್ರಕ್ರಿಯೆ ಆದ್ಮೇಲೆ ಈ ಒಂದು ಕಂಪ್ಲೀಟ್ ಆಸ್ತಿ ನಿಮ್ಮ ಹೆಸರಿಗೆ ಆಗುತ್ತೆ. ಒಂದು ಒಂದು ಗ್ರಾಮ ಲೆಕ್ಕಾಧಿಕಾರಿಗಳಿಂದ ಒಂದು ನಮೂನೆ ಇಪ್ಪತ್ತೊಂದು ನಮೂನೆ ಹನ್ನೆರಡನ್ನು ಮುದ್ರಿಸಿ ಒಂದು ಪ್ರಚಾರ ಒಂದು ಮೂವತ್ತು ದಿನಗಳಲ್ಲಿ ತಕರಾರು ಬರದೇ ಇದ್ದಲ್ಲಿ ಈ ಒಂದು ಏನಪ್ಪಾ ಅಂದ್ರೆ ಆರ್ ಐ ಅವರು ಅನುಮೋದನೆಯನ್ನು ಕೊಡ ಅನುಮೋದನೆ ಕೊಟ್ಟ ಮೇಲೆ ತಮಗೆ ಈ ಒಂದು ಪೂರ್ತಿ ಕಂಪ್ಲೀಟ್ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ಒಂದು ಪ್ರಮುಖ ವಿಚಾರಗಳು ಏನಪ್ಪಾ ಅಂದ್ರೆ, ಪ್ರಮುಖ ವಿಚಾರಗಳು ವಿಶೇಷ ಸೂಚನೆ. ಪ್ರಮುಖ ವಿಚಾರಗಳು ಏನಪ್ಪಾ ಅಂದ್ರೆ, ಈ ಒಂದು ಆಸ್ತಿ ವಿಭಾಗ ಮಾಡ್ಬೇಕಾದ್ರೆ ಫಸ್ಟ್ ತಾವು ಈ ಒಂದು ಆಸ್ತಿಯ ಮೇಲೆ ಏನಾದರೂ ಋಣಭಾರ ಇದೆಯಾ ಅದನ್ನು ಗಮನಿಸಬೇಕು. ಹಾಗೆ ಎರಡನೇದಾಗಿ ಒಂದು ಪಿತ್ರಾರ್ಜಿತ ಆಸ್ತಿ ಸಂಬಂಧಿಸಿದೆ ಆದ್ರೆ ಒಂದು ಸ್ವಯಾರ್ಜಿತ ಆಸ್ತಿಗೆ ಮಾಲೀಕ ಒಪ್ಪಿಗೆ ಇರಬೇಕು. ಆದ್ರೆ ಒಂದು ಸ್ವಯಾರ್ಜಿತ ಆಸ್ತಿ ಇತ್ತಂದ್ರೆ ಈ ಒಂದು ಏನಪ್ಪಾ ಅಂದ್ರೆ ಅವನ ಮಾಲೀಕನ ಒಪ್ಪಿಗೆ ಇದ್ರೆ ಈ ರೀತಿ ಒಂದು ತಾವು ವಿಭಾಗ ಮಾಡ್ಕೋಬಹುದು. ಇಲ್ಲ ಒಂದು ಪಿತ್ರಾರ್ಜಿತ ಆಸ್ತಿ ಇತ್ತಂದ್ರೆ ಈ ರೀತಿ ಒಂದು ವಿಭಾಗ ಮಾಡ್ಕೋಬಹುದು. ಇವೆಲ್ಲದಕ್ಕೂ ಎಲ್ಲದಕ್ಕೂ ಒಂದು ಏನಪ್ಪಾ ಅಂದ್ರೆ ತಾವು ಒಂದು ವಕೀಲರ ಒಂದು ಸಲಹೆಯನ್ನು ಪಡೆಯಬೇಕು. ನಾವು ಈ ಒಂದು ಏನಪ್ಪಾ ಅಂದ್ರೆ ಈಗ ನಾವು ನಮ್ಮ ಒಂದು ನಮ್ಮ ಒಂದು ಅನುಭವದ ನಮ್ಮ ಒಂದು ಏನಪ್ಪಾ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ಇವೆಲ್ಲ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದರೆ ಇದಕ್ಕಿಂತ ಹೆಚ್ಚಿನ ಒಂದು ಮಾಹಿತಿ ಬೇಕಾದರೆ ಸಂಬಂಧಪಟ್ಟ ಒಂದು ಕಚೇರಿಗೆ ಹೋಗಿ ಮಾಹಿತಿಯನ್ನು ಪಡೆದುಕೊಳ್ಳಿ. ಒಂದು ತಹಶೀಲ್ದಾರ್ ಕಚೇರಿಗೆ ಹೋಗ್ಬೋದು, ಒಂದು ಉಪ ನೋಂದಣಾಧಿಕಾರಿಯ ಕಚೇರಿಗೆ ಹೋಗಿ ಇವೆಲ್ಲ ಒಂದು ಮಾಹಿತಿಯನ್ನು ತಾವು ಇನ್ನೊಮ್ಮೆ ಕೂಲಂಕುಷವಾಗಿ ಪರೀಕ್ಷಿಸಿ ಕೇಳಿ ಈ ಒಂದು ಈ ಒಂದು ವಿಭಾಗಕ್ಕೆ ತಾವು ವಿಭಾಗವನ್ನು ಮಾಡ್ಕೋಬಹುದು.
ಈ ಒಂದು ಮಾಹಿತಿ ತಮ್ಮ ಒಂದು ಕುಟುಂಬವನ್ನು ವಿಭಾಗ ಆಗ್ಲಿಕ್ಕೆ ಬಹಳ ಹೆಲ್ಪ್ ಆಗಿದೆ, ಉಪಯುಕ್ತ ಆಗಿದೆ ಅಂತ ತಿಳಿತೀನಿ. ಇನ್ನಷ್ಟು ಬಹಳಷ್ಟು ಕುಟುಂಬಗಳಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಹಾಗೆ ನನ್ನ ಒಂದು ಮಾಹಿತಿ ಉಪಯುಕ್ತ ಆಗಿದ್ದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಹೀಗೆ ಮತ್ತೆ ಮುಂದೆ ಉಪಯುಕ್ತವಾಗುವಂತ ಮಾಹಿತಿಗಳನ್ನು ತರ್ತೀನಿ ತಮಗಾಗಿ. ಅಲ್ಲಿವರೆಗೂ ನನ್ನ ಒಂದು ಚಾನೆಲ್ನ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ನನ್ನ ತುಂಬು ಹೃದಯದ ವಂದನೆಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.